Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಎಲ್ಲ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಆಲ್ರೆಡಿ ಟೈಮ್ ನೋಡಿ 1:30 ಆಗ್ತಾ ಬಂತು. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಶುಕ್ರವಾರ ಹಾಗೆ ಅಮಾವಾಸ್ಯೆ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸಿ, ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮುಗಿಸಿ ವಿಡಿಯೋನ ಮಾಡ್ಕೊಳ್ಳೋ ಸ್ಟಾರ್ಟ್ ಮಾಡೋದ್ರೊಳಗೆ ತುಂಬ ಲೇಟ್ ಆಯಿತು. ಸ್ಟಿಕ್ಕಿಗೆ ಹಾಕ್ಬಿಟ್ಟಿದ್ರೆ ವಿಡಿಯೋ ಆಗ್ತಾ ಇರೋದು. ಆದರೆ ಅಷ್ಟೊಂದು ಪೇಷನ್ಸ್ ಇರಲಿಲ್ಲ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆಲ್ಲ ತಗೊಂಡೋಗಿ ಇಟ್ಕೊಳ್ಳೋಕೆ. ಹಾಗಾಗಿ ಸ್ವಲ್ಪ, ಸ್ವಲ್ಪ ಅಲ್ಲ, ಯಾವುದೇ ವಿಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಹಾಗೇನೆ ತೋರಿಸ್ಬಿಡ್ತೀನಿ ಏನೇನೆಲ್ಲ ಕೆಲಸ ಮಾಡಿ ಮುಗಿಸಿದ್ದೀನಿ ಈಗ ಸದ್ಯಕ್ಕೆ ಅಂತೇಳಿ. ಬಟ್ಟೆಗಳನ್ನೆಲ್ಲ ವಾಶ್ಗೆ ಹಾಕಿ, ಬೆಳಿಗ್ಗೆ ಸ್ವಲ್ಪ ಬಿಸಿಲು ಬಂದಿತ್ತು, ಹಾಗಾಗಿ ಬಟ್ಟೆಗಳನ್ನೆಲ್ಲ ಸ್ವಲ್ಪ ಹೊತ್ತು ಬಿಸಿಲಿಗೆಲ್ಲ ಹಾಕ್ಬಿಟ್ಟು ಅವನ್ನ ಎತ್ತಿ ಒಳಗಡೆ ಹಾಕಿದ್ದೀನಿ. ಫೋಲ್ಡ್ ಮಾಡಬೇಕು ಇನ್ನು. ಬಟ್ಟೆ ಫೋಲ್ಡ್ ಕೂಡ ಮಾಡಿಲ್ಲ. ನಮ್ಮ ಮನೆಯವ್ರು ಬಂದಿದ್ದರು, ಅವರು ನ್ಯೂಸ್ನ ನೋಡ್ತೀನಿ ಅಂತೇಳಿ TV on ಮಾಡಿದ್ರು. ಆ ನ್ಯೂಸಲ್ಲಂತೂ ಇವಾಗ ಹೊಸ ವಿಚಾರಗಳೇ ಏನೂ ಬರ್ತಿಲ್ಲ, ಬಂದಿರೋ ನ್ಯೂಸೇ ಬರ್ತಾ ಇದೆ. ಈಗ ಒಂದು 15 ದಿನದಿಂದ ನ್ಯೂಸ್ ಚಾನಲ್ ಅಂದ್ರೇ ಓ ನೋಡಿದ ನ್ಯೂಸ್ನ ಎಷ್ಟು ಸಲ ನೋಡ್ತಾರಲ್ವಾ. ಇದು ಸಣ್ಣ ನೊಣಗಳು ಬರ್ತಾವಲ್ಲ, ಗುಂಗ್ರ ಅಂತ ಹೇಳ್ತೀವಿ ನಾವು, ಅವು ಬರ್ದಲೇ ಇದಕ್ಕೆ ಹೋಗಿ ಎಲ್ಲ ಕೂತ್ಕೊಳ್ಳಿ ಅಂತೇಳಿ ಇದನ್ನ ಇಲ್ಲಿ ಹಾಕಿದ್ದೀನಿ. ಇದಕ್ಕೆ ಕಡ್ಗಳ್ಳಿ ಅಂತ ಹೇಳ್ತಾರೆ. ಇನ್ನು ಕಿರ್ನಾಲ್ಗೆ ಎಲ್ಲ ಆಗುತ್ತಲ್ಲ, ಅದಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಅದಿದು. ಬನ್ನಿ, ಪೂಜೆ ಹೇಗೆ ಮಾಡಿದ್ದೀನಿ. ಅದು ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಇವತ್ತಿನ ಪೂಜೆ ಮುಗ್ದಿದೆ. ಇವತ್ತು ನಾನು ಕರೆಕ್ಟಾಗಿ ಪೂಜೆ ಮಾಡೋ ಟೈಮ್ಗೆ ಮಳೆ ಬಂದ್ಬಿಡ್ತು. ಹೂವು ಕೂಡ ಗಿಡದಿಂದ ತಗೊಬರೋಕ್ಕಾಗಲಿಲ್ಲ. ಹೂಗಳನ್ನ ಕೂಡ ಕಿತ್ಕೊಂಬರೋಕ್ಕಾಗಲಿಲ್ಲ. ಹಾಗಾಗಿ ಎಷ್ಟು ಸಿಗುತ್ತೆ ಅಷ್ಟೂ ಕಿತ್ಕೊಂಡ್ಬಂದು ಗಿಡದಿಂದ ಪೂಜೆನ ಮಾಡಿದ್ದಾಯಿತು. ಅಡುಗೆ ಮನೇಲಿ ಕೂಡ ನೋಡಿ, ಎಲ್ಲ ಪಾತ್ರೆನೆಲ್ಲ ಬೆಳಗಿ ತೊಳೆದು ಇಟ್ಟಿದ್ದೀನಿ. ಅಂದರೆ ಇನ್ನು ಸ್ಟ್ಯಾಂಡಿಗೆ ಹಾಕಿಲ್ಲ, ಸ್ಟ್ಯಾಂಡಿಗೆ ಹಾಕಬೇಕು. ಹಾಗೆ ನಿನ್ನೆ ಸ್ವಲ್ಪ ಹಾಲು ಒಡೆದೋಗ್ಬಿಟ್ಟಿತ್ತು, ಹಾಗಾಗಿ ಅದರಲ್ಲಿ ಪನ್ನೀರ್ನ ಮಾಡಿ ಇಟ್ಟಿದ್ದೀನಿ. ಈ ಫ್ರಿಜ್ಜಲ್ಲಿ ಇಡೋಣ ಅಂತ ಅಂದ್ಕೊಂಡೆ, ಆದರೆ ಇವಾಗ ಏನಾದರೂ ಮಾಡ್ಕೊಳ್ಳೋಣ ದಿಂಪು ಬರೋದ್ರೊಳಗಡೆ ಅಂತ ಹೇಳಿ ಈ ಹೀಗೇನೆ ಇಟ್ಟಿದ್ದೀನಿ. ನೋಡೋಣ ಏನು ಮಾಡೋಣ ಅಂತೇಳಿ. ಎಷ್ಟು ಕೆಲಸ ಮಾಡಿದ್ರೂ ಮುಗಿಯಲ್ಲ.
ಕೆಲಸ ಅಂತೂ ಮುಗಿಯೋದೇ ಇಲ್ಲ ಅಂತಲೇ ಹೇಳ್ಬೋದು. ಎಷ್ಟೇ ಕೆಲಸ ಮಾಡಿದ್ರೂ ಅದೊಂದು ಇದೊಂದು ಬ್ಯಾಲೆನ್ಸ್ ಇರುತ್ತೆ. ಹಾಗೆಯೇ ಇವತ್ತು ಬೆಳಗ್ಗೆ ಕೆಲ್ಸಕ್ಕೆ ಬೇರೆ ಜನಗಳು ಬಂದಿದ್ದರು. ಎಷ್ಟು ಟೋಟಲ್ 10 ಜನಕ್ಕೆ ತಿಂಡಿ. ಹಾಗಾಗಿ ಅವ್ರಿಗೆಲ್ಲ ತಿಂಡಿನ ಮಾಡಿ, ಅವ್ರಿಗೆ ತಿಂಡಿನ ಕೊಟ್ಟು ಕಳಿಸಿ, ಡಿಂಪುನ ಸ್ನಾನ ಮಾಡಿಸಿ, ರೆಡಿ ಮಾಡಿ, ಅವನಿಗೆ ತಿಂಡಿ ತಿನ್ನಿಸಿ, ಅವನನ್ನ ಅಂಗನವಾಡಿ ಕಳ್ಸೋದ್ರೊಳಗಡೆ ಟೈಮ್ ಆಗೋಗುತ್ತೆ. ಹಾಗೇನೆ ಇವತ್ತು ಬೇಗ ಎದ್ದೇಳೋಣ ಅಂತ ಮಲ್ಕೊಂಡ್ರೆ ರಾತ್ರಿ ಸ್ವಲ್ಪ ಕೋಲ್ಡ್ ಆಗಿತ್ತು ಅಂತ ಟ್ಯಾಬ್ಲೆಟ್ಸ್ನೆಲ್ಲ ತೊಗೊಂಡು ಮಲ್ಕೊಂಡಿದ್ದೆ. ಬೇಗ ಎಚ್ಚರಿಕೆನೇ ಆಗಲಿಲ್ಲ. ನೈಟೇ ಹೇಳಿದರು ಬೆಳಗ್ಗೆ ತಿಂಡಿಗೆ ಬರ್ತಾರೆ ಅಂತೇಳಿ. ಸ್ವಲ್ಪ ಲೇಟ್ ಆಗಿದ್ದರಿಂದ ಹಂಗೂ ತಿಂಡಿನ ಬೇಗ ಬೇಗನೆ ಫಟಾಫಟ್ ಅಂತ ಮಾಡಿದೆ. ಆದರೂ ಕೂಡ ಟೈಮ್ ಆಗೇ ಹೋಯ್ತು. ಏನು ಮಾಡೋಕ್ಕಾಗುತ್ತಲ್ವಾ, ಟೈಮ್ ಇರೋದೇ ಆಗೋಕ್ಕೆ. ಸದ್ಯಕ್ಕೆ ಎಲ್ಲ ಕೆಲಸನ ಮುಗಿಸಿ ಆರಾಮಾಗಿ ಕೂತಿದ್ದೀನಿ. ನಾನು ಮೊನ್ನೆ ವೀಡಿಯೋದಲ್ಲಿ ಹೇಳಿದ್ನಲ್ವ, ನನ್ನ ಫ್ರೆಂಡ್ ಪಾಪು ತೀರೋಗಿದೆ ಅಂತೇಳಿ. ಅದು ಅವಳಿಗೆ ಸ್ವಲ್ಪ ಜ್ವರ ಬಂದಿತ್ತಂತೆ. ಹಾಗಾಗಿ ಜ್ವರ ಏನೋ ಜಾಸ್ತಿ ಆಗಿನೋ ಏನೋ ಕರೆಕ್ಟಾಗಿ ಗೊತ್ತಿಲ್ಲ, ಅವಳನ್ನು ಕೇಳಿದ್ರೇ ಗೊತ್ತಾಗೋದು. ಜನ ಒಬ್ಬೊಬ್ಬರು ಒಂದೊಂಥರ ಮಾತಾಡ್ತಾರೆ. ಅವಳು ಇದೇ ಟೈಮಲ್ಲಿ ಈ ವರ್ಷದ ಹಿಂದಿನ ವರ್ಷ ಮೇಘ ಅಂತೇಳಿ ಅವಳು ಕೂಡ 7 ಮಂತ್ ಪ್ರೆಗ್ನೆಂಟ್ ಇದ್ಲು. ಅವಳು ಕೂಡ ತೀರೋಗಿದ್ಲು. ಅವಳು ಮತ್ತು ಪಾಪು ಇಬ್ಬರೂ ಅವಳು ಹ್ಯಾಂಗ್ ಮಾಡ್ಕೊಂಬಿಟ್ಟಿದ್ಲು. ಫ್ಯಾಮಿಲಿಲಿ ಏನೂ ಜಗಳ ಏನೂ ಇರಲಿಲ್ಲ, ಏನಿಲ್ಲ. ಏನಕ್ಕೆ ಹಂಗೆ ಮಾಡ್ಕೊಂಡ್ಲು ಅಂತ ರೀಸನ್ನೇ ಗೊತ್ತಾಗಲಿಲ್ಲ. ಚೆನ್ನಾಗೇ ಚೆನ್ನಾಗೇ ಇದ್ಲಂತೆ. ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿಯೇ ಇದ್ದರು. ಅವ್ರ ಅಪ್ಪ ಅಮ್ಮ ಅಲ್ಲಿ ಇನ್ನೊಂದು ಮನೆ ಇತ್ತು ಅವ್ರದ್ದು. ಅಲ್ಲಿ ಹೋಗಿ ಯಾವುದೋ ಹಬ್ಬ ಇದೆ ಅಂತೇಳಿ ಕ್ಲೀನ್ ಮಾಡೋಕ್ಕೆ ಅಂತ ಹೇಳಿ ಹೋಗಿದಾಗ ಇವ್ರು ಕೀ ಬಿಟ್ಟು ಹೋಗಿದ್ರು ಅಂತೇಳಿ ಅವರ ಅಳಿಯ ಕೊಡೋಕ್ಕೆ ಅಂತೇಳಿ ಹೋಗಿದ್ದಾರೆ. ಆ ಗ್ಯಾಪಲ್ಲಿ ಅವಳು ಕೂಡ ಹ್ಯಾಂಗ್ ಮಾಡ್ಕೊಂಡಿದ್ದಾದ್ಲು. ಸೊ ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬ ಹುಷಾರಾಗಿರಬೇಕು, ಹಾಗೆ ಡೆಲಿವರಿ ಆದಮೇಲೆ ಕೂಡ ತುಂಬ ಹುಷಾರಾಗಿರಬೇಕು. ಯಾಕಂದರೆ ಬಾಣಂತಿ ಸನ್ನಿ ಅಂತೆಲ್ಲ ಆಗುತ್ತೆ ಅಲ್ವಾ, ಅವೆಲ್ಲ ಆಗಿಬಿಟ್ರೆ ಏನು ಮಾಡ್ಕೊತಾರೆ, ಹೆಂಗಿರ್ತಾರೆ ಅಂತಲೇ ಗೊತ್ತಾಗೋದಿಲ್ಲ. ನನಗೆ ಗೊತ್ತಿರೋಂಗೆ ಅವಳು ಏನು ಹೇಳಿದ್ನಲ್ವ, ನಾನು ಆವಾಗಲೇ ಹೇಳ್ದಂಗೆ ಮನೇಲಿ ಏನೂ ಪ್ರಾಬ್ಲಮ್ ಇರಲಿಲ್ಲ, ಹ್ಯಾಂಗ್ ಮಾಡ್ಕೊಂಬಿಟ್ಲು.
ಅವ್ರ ಮನಸ್ಸಿಗೆ ಏನು ಬರುತ್ತೆ, ಹೆಂಗಿರ್ತಾರೆ. ಸ್ವಲ್ಪ ಜನ ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬ ಭಯ ಪಡ್ಕೊಂಡಿರೋರು ಇರ್ತಾರೆ, ಹೆಂಗೋ ಏನೋ. ಈ TV ಸೀರಿಯಲ್ಗಳಲ್ಲೆಲ್ಲ ಡೆಲಿವರಿ ಆಗಬೇಕಾದ್ರೆ ತೀರೋಗೋದು, ಹಾಗಾಗೋದು, ಹಿಂಗಾಗೋದು, ಇವನ್ನೆಲ್ಲ ನೋಡಿರೋದ್ರಿಂದ ಅವ್ರ ಮೈಂಡ್ಗಳಲ್ಲಿ ಅದೇ ನೆಗೆಟಿವ್ ಥಿಂಕ್ಸೇ ಇರುತ್ತೆ. ಹಾಗಾಗಿ ಸ್ವಲ್ಪ ಫ್ಯಾಮಿಲಿ ಕೂಡ ತುಂಬ ಸಪೋರ್ಟಿವ್ ಆಗಿದ್ದರೆ, ಸಪೋರ್ಟಿವ್ ಆಗಿ ಇದ್ದೇ ಇರ್ತಾರೆ ಫ್ಯಾಮಿಲೀಸ್, ಇರಲ್ಲ ಅಂತೆಲ್ಲ. ಸ್ವಲ್ಪ ಯಾರಾದರೂ ಪ್ರೆಗ್ನೆಂಟ್ ಇರೋರು ಮನೇಲಿದ್ದಾರೆ ಅಂದರೆ ಅವ್ರ ಕಡೆ ತುಂಬ ಅಂದರೆ ತುಂಬಾ ಗಮನನ ಕೊಟ್ಟು ನೋಡ್ಕೊಳ್ಳಿ. ಏನಾದರೂ ಪ್ರಾಬ್ಲಮ್ ಆದಾಗ ಟೆನ್ಷನ್ ತಗೊಳ್ಳೋದ್ರ ಬದಲು, ಏನಾದ್ರು ಪ್ರಾಬ್ಲಮ್ ಆದಾಗ ಅದಕ್ಕೆ ಸೊಲ್ಯೂಷನ್ ಹುಡ್ಕೋದ್ರ ಬದಲು ಫಸ್ಟಿಂದಲೇ ನಾವು ಸ್ವಲ್ಪ ಕೇರ್ಫುಲ್ಲಾಗಿದ್ದರೆ ತುಂಬ ಒಳ್ಳೆಯದು. ಹಾಗಾಗಿ ನನಗೆ ಗೊತ್ತಿರೋಂಗೆ ಒಂದು 2-3 ಕೇಸ್ ಈ ಥರ ಆಗಿದ್ದಾವೆ. ಅದಕ್ಕೋಸ್ಕರ ನಾನು ನಿಮ್ಗಳ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಇನ್ನು ಹೇಳ್ಬೇಕಂದ್ರೆ ನನಗಂತೂ ಅವಳು ನೆನೆಸ್ಕೊಂಡ್ರೆ ತುಂಬ ಅಂದರೆ ತುಂಬಾ ದುಃಖ ಆಗುತ್ತೆ. ಯಾಕಂದರೆ ಅವಳಿಗೆ ಎಷ್ಟು ನಾನು ಅವಳನ್ನ ಮೀಟ್ ಮಾಡಿದ್ದೆ ಒಂದು 2-3 ಸಲ ಏನೋ ನನ್ನ ಮಗನ ಬರ್ತಡೇಲಿ, ಹಾಗೆ ಇನ್ನೊಂದು ಚಂದ್ರಣ್ಣಯ್ಯರ ಮನೆ ಫಂಕ್ಷನ್ಗಳಲ್ಲಿ ಒಂದು ಎರಡು ಹತ್ರ 2 3 3 4 ಸಲ ಹೋಗಲಿ ಬಿಡಿ, ಒಂದು 5-6 ಸಲನೇ ಮೀಟ್ ಮಾಡಿದ್ದೀನಿ ಅಂತ ಅಂದ್ಕೊಳ್ಳೋಣ. ಆದರೂ ಕೂಡ ಏನೋ ಒಂಥರ ಅಟ್ಯಾಚ್ಮೆಂಟ್ ಇತ್ತು ತುಂಬ ಅಂದರೆ ತುಂಬಾ. ನನ್ನ ಚಂದ್ರು ಅಣ್ಣರ ಮನೆಯವ್ರಿಗಿಂತನೂ ಅವಳ ಜೊತೆ ಏನೋ ಒಂಥರ ಅಟ್ಯಾಚ್ಮೆಂಟು, ಏನೋ ಒಂಥರ ಇಷ್ಟ ಅವಳನ್ನ ಕಂಡ್ರೆ. ಅದು ಏನಂತಲೇ ಗೊತ್ತಿಲ್ಲ ಗೊತ್ತಾ, ಏನೋ ಒಂಥರ ಹೇಳೋಕೆ ಆಗಲ್ಲ. ಈಗ ಯಾರನ್ನಾದ್ರೂ ನೋಡಿದ ತಕ್ಷಣವೇ, ಎಲ್ಲರೂ ನೋಡಿದ ತಕ್ಷಣವೇ ಆ ಭಾವನೆ, ಆ ಫೀಲಿಂಗ್ಸ್ ಎಲ್ಲ ಬರಲ್ಲ. ನಮ್ಮವರು ಮನ್ಸಿಗೆ ಇಷ್ಟ ಆಗಲ್ಲ. ಅವಳು ಅವಳು ಅವಳಿಗೆ ನಾನು ಹೇಳ್ತಿಲ್ಲ, ನನಗೆ ಏನಂತಲೇ ಗೊತ್ತಿಲ್ಲ. ಅವಳಂದರೆ ಎಷ್ಟು ಇಷ್ಟಪಡ್ತಿದ್ದೆ ಅಂದರೆ ತುಂಬಾ ಇಷ್ಟಪಡ್ತಿದ್ದೆ. ಹಂಗಾಯ್ತು ಅಂತ ಗೊತ್ತಾದ್ ನಂಬಕ್ಕೆ ಆಗಲಿಲ್ಲ. ಇದ್ದಕ್ಕಿದ್ದಂಗೆ ಹಂಗಂತ ಹೇಳ್ಬಿಟ್ರ ಎಷ್ಟು ತುಂಬ ಅಂದರೆ ತುಂಬಾ ಫೀಲ್ ಆಗಿತ್ತು. ಅವಾಗ ಕೂಡ ನಾನು ವೀಡಿಯೋಸ್ನ ಮಾಡ್ತಿದ್ದೆ 1 ಇಯರ್ ಬ್ಯಾಕ್ ಅಲ್ವಾ. ಆದರೆ ಈ ವಿಚಾರ ಎಲ್ಲ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ಲಿಲ್ಲ. ಪ್ರೀತಿಸಿ ಮದುವೆ ಆಗಿದ್ರು ಅವರು. ಎಷ್ಟು 14 ವರ್ಷನೋ 17 ವರ್ಷನೋ ಪ್ರೀತಿಸಿ ಮನೆಯವ್ರನ್ನೆಲ್ಲ ಒಪ್ಪಿಸಿ ಮದುವೆ ಆಗಿದ್ರು. ತುಂಬಾ ಚೆನ್ನಾಗಿತ್ತು ಪೇರ್ ಕೂಡ ಅವ್ರದ್ದು. ಕ್ಯೂಟ್ ಕ್ಯೂಟಾಗಿ ಇಬ್ಬರೂ ಕೂಡ ಸೂಪರಾಗಿದ್ದರು. ಯಾರ ಕೆಟ್ಟ ದೃಷ್ಟಿ ಬಿತ್ತು ಅವ್ರಗಳ ಮೇಲೆ ಗೊತ್ತಿಲ್ಲ, ಅವಳು ಆ ರೀತಿಯಾಗಿ ಮಾಡ್ಕೊಂಬಿಟ್ಲು. ಅದೊಂದು ಬೇಜಾರ. ಏನೇ ಆಗಲಿ ಜೀವನದಲ್ಲಿ ಫೇಸ್ ಮಾಡಿ, ಏನೇನೋ ಯೋಚನೆ ಮಾಡಿ ಏನೇನೋ ಮಾಡಿಕೊಂಡು ಯಾಕೆ ನೋವು ಕೊಡ್ತೀರಾ ಎಲ್ರಿಗೂ ಅಲ್ವಾ? ನಾನು ಹೇಳೋದಂತೂ ಇಷ್ಟೇ, ಎಷ್ಟೇ ಆಗಲಿ ಏನೇ ಕಷ್ಟ ಬರಲಿ ಫೇಸ್ ಮಾಡೋ ಧೈರ್ಯ ನಿಮ್ಮಲ್ಲಿ ಇರಬೇಕು. ಈಗ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿದ್ದೀವಿ ಅಂದ ತಕ್ಷಣವೇ ನಮ್ಮ ಮೈಂಡನ್ನ ಸೆಟ್ ಮಾಡ್ಕೊಬಿಡ್ಬೇಕು. ನಾನು ಮಗು ಸ್ವಲ್ಪ ದೊಡ್ಡವರಾಗೋ ತನಕ ಎಲ್ಲೂ ಹೊರಗಡೆ ಜಾಸ್ತಿ ಓಡಾಡಲ್ಲ. ಓಡಾಡೋಣ ಅಂದರೆ ಅತಿಯಾಗಿ ಎಲ್ಲದಕ್ಕೂ ಚಿಕ್ಕ ಪುಟ್ಟದಕ್ಕೂ ನಾನು ಬರ್ತೀನಿ, ನಾನು ಅಲ್ಲಿಗೂ ಬರ್ತೀನಿ, ಇಲ್ಲಿಗೂ ಬರ್ತೀನಿ ಅಂತ ಎಲ್ಲ ಕಡೆ ಓಡಾಡೋಕೆ ಹೋಗ್ಬಾರ್ದು. ಪ್ರೆಗ್ನೆನ್ಸಿ ಆದಮೇಲೆ ಡೆಲಿವರಿ ಆಗಿ ಪಾಪು ಸ್ವಲ್ಪ ದೊಡ್ಡವನಾಗೋ ತನಕ ನಾನು ನನ್ನ ವಿಚಾರ ಹೇಳಕ್ಕೆ ಬಂದರೆ ನನ್ನ ಪ್ರೆಗ್ನೆನ್ಸಿಲಿ ನಾನು ಎಲ್ಲೂ ಅಷ್ಟಾಗಿ ಓಡಾಡಿಲ್ಲ. ಹಾಸ್ಪಿಟಲಿಗೆ ನಮ್ಮದು ಫಸ್ಟ್ನೇ ಗಾಡಿ ಇತ್ತಲ್ಲ, ಆ ಗಾಡೀಲಿ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗೋರು, ಅಲ್ಲಿಂದ ಮನೆಗೆ ಬರ್ತಿದ್ದೆ, ಅಷ್ಟೇ ಮುಗೀತು. ಅಷ್ಟು ಬಿಟ್ಟರೆ ನನಗೆ ಎಲ್ಲೆಲ್ಲೂ ಹೋಗಿಲ್ಲ. ನಮ್ಮ ಅಮ್ಮನ ಮನೆಗೆ ಕೂಡ ನಾನು ಹೋಗಿಲ್ಲ. ಸ್ಟಾರ್ಟಿಂಗ್ ಒಂದು 1.5 ಮಂತ್ ಆದಮೇಲೆ 15 ದಿನ ಮಾತ್ರ ನಮ್ಮ ಅತ್ತೆ ಊರಲ್ಲಿ ಬಿಟ್ಟಿದ್ರು. 15 ದಿನ ಅಲ್ಲಿ ಇರು ಅಂತ ಮತ್ತೆ ಇಲ್ಲಿಗೆ ಬಂದಿದ್ದು. 15 ದಿನ ಬಿಟ್ಟರೆ ಮತ್ತೆ ನನ್ನ ಡೆಲಿವರಿ ಆಗೋ ತನಕ ನಾನು ಎಲ್ಲೆಲ್ಲೂ ಹೋಗಿಲ್ಲ. 5 ತಿಂಗಳು ಪ್ರೆಗ್ನೆನ್ಸಿಲಿ ನಮ್ಮ ಮನೆಯವರ ಅತ್ತೆ ಮಗಂದು ಮದುವೆ ಇದೆ ಅಂತೇಳಿ ನಾನು ಬರಲ್ಲ ಅಂತ ಹೇಳಿದ್ರು, ನಿನ್ನ ತಮ್ಮಂದಾಗಿದ್ರೆ ಬರಲ್ವಾ ಅಂತ ಒಂದು ಮಾತು ಹೇಳಿದ್ರು ಅಂತ ಹೇಳಿದ್ದು ಒಂದೇ ಒಂದು ಕಾರಣಕ್ಕೋಸ್ಕರ ಆ ಮದುವೆಗೊಂದು ಹೋಗಿದ್ದೆ. ಆ ಮದುವೆಗೆ ಹೋಗಿ ಬಂದಮೇಲೆ ನನ್ನ ಮುಖದಲ್ಲಿ ಫುಲ್ಲು ಗುಳೆ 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 ಥರ ಆಗಿಬಿಟ್ಟು ಮುಖನೇ ನೋಡೋಕ್ಕಾಗ್ತಿರ್ಲಿಲ್ಲ, ಆ ರೀತಿಯಾಗಿ ಆಗಿತ್ತು. ಅದನ್ನು ಬಿಟ್ಟರೆ ನಾನು ಇನ್ನೆಲ್ಲೂ ಹೋಗಿಲ್ಲ. ಅವಶ್ಯಕತೆ ಇದ್ದರೆ ಮಾತ್ರ ಹೋಗಬೇಕು, ಅವಶ್ಯಕತೆ ಇಲ್ಲದೇ ಇದ್ದರೆ ಹೋಗ್ಲಿಕ್ಕೆಲ್ಲ ಹೋಗಬಾರ್ದು. ನನ್ನ ಗಂಡ ಆ ಡೈಲಾಗ್ ಹೊಡಿಲಿಲ್ಲ ಅಂದಿದ್ರೆ ನಾನು ಸತ್ಯವಾಗ್ಲೂ ಹೋಗ್ತಿರ್ಲಿಲ್ಲ. ನಾನು ಆದರೂ ಕೂಡ ಹೇಳಿದೆ, ನಾನು ಬರಲ್ಲ, ನಾನು ಬರಲ್ಲ ಅಂದರೆ ಬರಲ್ಲ. ಅದು ಅಲ್ಲದೆ ನನಗೆ 3 ವರ್ಷ ಆದಮೇಲೆ ಮಗು ಆಗಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ್ದು, ಅದು 5 ತಿಂಗಳು ಆಗಿದ್ದು. ನನಗೆ ನನ್ನ ಮಗು ನನ್ನ ಕೈ ಸೇರಿದ್ರೆ ಸಾಕಪ್ಪ, ಬೇರೆ ಯಾರು ಏನು ಬೇಕಾದರೂ ಆಗೋಗಲಿ, ನನಗೇನು ಒಳ್ಳೇದಾದರೂ ಬೇಡ ಕೆಟ್ಟದಾದರೂ ಬೇಡ, ನನ್ನ ಮಗು ನನ್ನ ಕೈ ಸೇರಬೇಕು ಅನ್ನೋದು ಅಷ್ಟೇ ನನ್ನ ಮೈಂಡಲ್ಲಿ ಇದ್ದಿದ್ದು. ಅದನ್ನು ಬಿಟ್ಟರೆ ಬೇರೆ ಏನೂ ನನ್ನ ಮೈಂಡಲ್ಲಿ ಇರಲಿಲ್ಲ. ನಮ್ಮನೆಯವ್ರು ಆ ರೀತಿ ಹೇಳಿದ್ದಕ್ಕೆ ಅಲ್ಲಿಗೊಂದಕ್ಕೆ ಹೋಗಿ ಬಂದಿದ್ದೆ. ಬಿಟ್ಟರೆ ಡೆಲಿವರಿ ಆದಮೇಲೂ ನಾನು ಇದೇ ಮನೇಲಿ ಇದ್ದಿದ್ದು, ಎಲ್ಲೂ ಹೋಗಿರಲಿಲ್ಲ. 1.5 ಮಂತ್ ತನಕ ಇಲ್ಲಿದ್ದು ಆಮೇಲೆ ಅಮ್ಮನ ಮನೆಗೆ ಕರ್ಕೊಂಡು ಹೋದರು. ಅಲ್ಲಿ 4 ತಿಂಗಳು ಕಂಪ್ಲೀಟಾಗಿ 5 ತಿಂಗ್ಳಿಗೆ ಬಿದ್ದು ವಾರಕ್ಕೆಲ್ಲ ನಾನು ವಾಪಸ್ ಈ ಊರು ಇಲ್ಲಿಗೆ ಬಂದಿದ್ದೆ. ನಮ್ಮ ಮನೆಯವರು ಊಟ ತಿಂಡಿಗೆಲ್ಲ ಹಿಂಸೆ ಆಗಲ್ಲ ಅಂತ ಹೇಳಿದ್ದಕ್ಕೆ. ನನ್ನ ಪ್ರೆಗ್ನೆನ್ಸಿ, ನನ್ನ ಡೆಲಿವರಿ ಸ್ಟೋರಿ ಹೇಳ್ತಾ ಹೋದರೆ ತುಂಬಾ ಇದೆ. ಈಗ ಸದ್ಯಕ್ಕೆ ಎಲ್ಲ ಕೆಲಸನೂ ಮುಗಿಸಿ ಆರಾಮಾಗಿ ಕೂತಿದ್ದೀನಿ. ಈಗ ನನ್ನ ಫ್ರೆಂಡ್ ಕೂಡ ಫೋನ್ ಮಾಡಿದ್ಲು, ಟೌನ್ಗೆ ಹೋಗೋಣ ಬರ್ತೀಯಾ, ಕೆಲಸಗಳೆಲ್ಲ ಮುಗ್ದಿದ್ರೆ ಬಾ ಅಂತೇಳಿ. ನಾನು ಮಳೆ ಬರೋ ಟೈಮು ಈಗ ಆಲ್ರೆಡಿ 2 ಗಂಟೆ ಆಗಿದೆ. ಈ ಟೈಮ್ನಲ್ಲಿ ಹೋದರೆ ನಾನು ಡಿಂಪುನ್ ಕರ್ಕೊಂಬರೋ ಟೈಮಿಗೆಲ್ಲ ಬರೋಕ್ಕಾಗಲ್ಲ. ಬೆಳಗ್ಗೆ ಹೋದರೆ ಹೆಂಗೋ ಬರ್ಬೋದು, ಆದರೆ ಈ ಟೈಮಲ್ಲೆಲ್ಲ ಸರಿ ಹೋಗಲ್ಲ ಅಂತೇಳಿ, ಇಲ್ಲ ನಾನು ಬರಲ್ಲ, ಹೋಗೋದಿದ್ರೆ ನೀವು ಹೋಗಿ ಬನ್ನಿ ಅಂತ ಹೇಳಿ ಸುಮ್ಮನೆ ಅದೇ ನೋಡೋಣ, ನಾನು ಸೋಮವಾರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತೇಳಿ. ನಾವು ಅಂದ್ಕೊಂಡಿದ್ದೆಲ್ಲ ಮಾಡೋಕ್ಕಾಗಲ್ಲ, ಯಾಕಂದರೆ ಹೊಲಕ್ಕೆ ಕೆಲ್ಸಕ್ಕೆ ಜನ ಬಂದಿರ್ತಾರೆ, ಅವ್ರಿಗೆ ಅಡುಗೆ ತಿಂಡಿ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ನಾವು ಅಂದ್ಕೊಂಡಂಗೆಲ್ಲ ಮಾಡೋಕ್ಕಾಗಲ್ಲ. ನನಗೆ ಬೇರೆ ಮನೇಲಿ ಹೆಂಗೆ ಅಂತ ಗೊತ್ತಿಲ್ಲ, ನಮ್ಮ ಮನೇಲಂತೂ ನಾನು ಅಂದ್ಕೊಂಡಂಗೆ ಏನೂ ಮಾಡ್ಕೊಳಕ್ಕಾಗಲ್ಲ.
ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರದೇ ಮನೇಲಿ ಪ್ರೆಗ್ನೆಂಟ್ ಇರೋರಿದ್ದು ಅಥವಾ ಡೆಲಿವರಿ ಆಗಿರೋರಿದ್ದರೆ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ, ತುಂಬ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ನಿಮ್ಮ ಕೇರಲ್ಲಿ ನೀವಿರಿ. ಹಾಗೆ ಪ್ರೆಗ್ನೆಂಟ್ ಇರೋರು ಕೂಡ, ಡೆಲಿವರಿ ಆಗಿರೋರು ಕೂಡ ನಿಮ್ಮ ಹೆಲ್ತು ನೀವು ನೋಡ್ಕೊಳ್ಳಿ, ಹಾಗೆ ನಿಮ್ಮ ಮಗುನ ಹೆಲ್ತ ನೀವು ನೋಡ್ಕೊಳ್ಳಿ. ಹೊರಗಡೆ ಬೇರೆಯವ್ರದ್ದು ವಿಚಾರ ಏನೇ ಆಗಿರಲಿ ಅದೆಲ್ಲ ನಿಮಗೆ ಬೇಡದಿರೋ ವಿಚಾರ. ನಿಮಗೆ ನೀವು ಚೆನ್ನಾಗಿರಬೇಕು, ನಿಮ್ಮ ಮಗು ಚೆನ್ನಾಗಿರಬೇಕು, ಅಷ್ಟೇ ಇರಬೇಕು ತಲೆಯಲ್ಲಿ. ಬೇರೆ ಯಾವುದೇ ಮ್ಯಾಟ್ರು ಏನೇ ಆದರೂ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲೇಬೇಡಿ ಅಂತ ಹೇಳ್ತೀನಿ. ಯಾಕಂದರೆ ಅದಷ್ಟೇ ಇಂಪಾರ್ಟೆಂಟ್ ಆಗಿರ್ಬೇಕಷ್ಟೇ ಜೀವನದಲ್ಲಿ. ನಾನು ನನ್ನ ಮಗು ದೊಡ್ಡವರಾಗೋ ತನಕ ಫ್ಯಾಮಿಲಿ ಬೇಕು, ಇಲ್ಲ ಅಂತೆಲ್ಲ ಹೇಳ್ತಿಲ್ಲ ನಾನು. ಒಂದು ಡೆಲಿವರಿಯಾಗಿ ಸ್ಟಾರ್ಟಿಂಗಲ್ಲಿ ಎಲ್ಲೋ ಏನೋ ಮನೇಲಿ ಸ್ವಲ್ಪ ಕಿರಿಕಾಯಿತು ಅಂತ ಅದನ್ನೆಲ್ಲ ತಲೆಗೆ ತೊಗೊಂಡು ಏನೇನೋ ಥಿಂಕ್ ಮಾಡೋಕ್ಕೆಲ್ಲ ಹೋಗ್ಬೇಡಿ. ಮೈಂಡನ್ನ ಫ್ರೀಯಾಗಿ ಇಟ್ಕೊಳ್ಳಿ, ನಿಮ್ಮ ಮಗುನ ನೀವು ಕೇರ್ ಮಾಡಿಕೊಂಡು ನಿಮ್ಮನ್ನ ನೀವು ನಿಮ್ಮ ಹೆಲ್ತ್ನ ನೀವು ಕೇರ್ ಮಾಡಿಕೊಂಡ್ರೆ ಅದೇ ದೊಡ್ಡ ವಿಚಾರ ಅಷ್ಟೇ. Thank you.